ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿ ಸ್ವೀಕಾರ ಆರಂಭ. ವಿಧಾನ, ಪ್ರಮುಖ ದಿನಾಂಕಗಳು ಇಲ್ಲಿದೆ. R R B Group D application process. S S L C, I T I ಪಾಸಾದವರಿಗೆ ಭರ್ಜರಿ ಉದ್ಯೋಗಾವಕಾಶ ಈಗ ರೈಲ್ವೆ ಇಲಾಖೆಯಲ್ಲಿದೆ. ಬರೋಬ್ಬರಿ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ರೈಲ್ವೆ ಗ್ರೂಪ್ ಡಿ ಹುದ್ದೆ ಭರ್ತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ನೀವು ಕೇಂದ್ರ ಸರ್ಕಾರಿ ರೈಲ್ವೆ ಇಲಾಖೆ ಹುದ್ದೆ ಪಡೆಯಲು ಆಸಕ್ತರಾಗಿದ್ದಲ್ಲಿ ಇಂದಿನಿಂದ ಅರ್ಜಿ ಸಲ್ಲಿಸಿ. ಅರ್ಜಿಗೆ ವಿಧಾನಗಳು, ವಿದ್ಯಾರ್ಹತೆ, ವಯಸ್ಸಿನ ಅರ್ಹತೆ, ನೇಮಕ ವಿಧಾನ, ಪ್ರಮುಖ ದಿನಾಂಕಗಳ ಮಾಹಿತಿ ಇಲ್ಲಿದೆ ನೋಡಿ. ಹೈಲೈಟ್ಸ್: ರೈಲ್ವೆ ಗ್ರೂಪ್ ಡಿ ಹುದ್ದೆಗಳ ನೇಮಕ. ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿವೆ. ಅರ್ಜಿಯ ಕಂಪ್ಲೀಟ್ ವಿಧಾನ ಇಲ್ಲಿದೆ. ಭಾರತೀಯ ರೈಲ್ವೆ ಇಲಾಖೆಯು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಂಟನೇ ಅಧಿಸೂಚನೆಯ ಪ್ರಕಾರ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿ ಸ್ವೀಕಾರವನ್ನು ಇಂದಿನಿಂದ ಆಹ್ವಾನಿಸಿದೆ. ಏಳನೇ ವೇತನ ಆಯೋಗದ ಪ್ರಕಾರ ಲೆವೆಲ್ ಒಂದು ನ ಈ ಹುದ್ದೆಗಳಿಗೆ ಆರಂಭಿಕ ವೇತನ ಹದಿನೆಂಟು ಸಾವಿರ ರೂಪಾಯಿ ನೀಡಲಾಗುತ್ತದೆ. ಎಸ್ಎಸ್ಎಲ್ಸಿ, ಐಟಿಐ ಪಾಸಾದವರು ಅರ್ಜಿ ಸಲ್ಲಿಸಬಹುದಾದ ಈ ಹುದ್ದೆಗಳಿಗೆ ಜನವರಿ ಇಪ್ಪತ್ಮೂರರಿಂದ ಫೆಬ್ರವರಿ ಇಪ್ಪತ್ತೆರಡರ ರಾತ್ರಿ ಹನ್ನೊಂದರಿಂದ ಐವತ್ತೊಂಬತ್ತು ನಿಮಿಷದವರೆಗೆ ಆನ್ಲೈನ್ ಅರ್ಜಿಗೆ ಅವಕಾಶ ನೀಡಲಾಗಿದೆ. ನೀವು ಸಹ ಸರ್ಕಾರಿ ಉದ್ಯೋಗ ಪಡೆಯಬೇಕು ಎಂದು ಕನಸು ಕಟ್ಟಿಕೊಂಡಿದ್ದಲ್ಲಿ, ಹುದ್ದೆಗಳಿಗೆ ಅರ್ಹತೆಗಳನ್ನು ತಿಳಿದು, ಆನ್ಲೈನ್ ಮೂಲಕ ಕೆಳಗಿನ ವಿಧಾನದಂತೆ ಅರ್ಜಿ ಸಲ್ಲಿಸಿ. ರೈಲ್ವೆ ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕುರಿತ ಮಾಹಿತಿಗಳು. ನೇಮಕಾತಿ ಪ್ರಾಧಿಕಾರ ಭಾರತೀಯ ರೈಲ್ವೆ ಇಲಾಖೆ, ಆರ್ಆರ್ಬಿ, ಆರ್ಆರ್ಸಿಗಳು. ಹುದ್ದೆಗಳ ಗ್ರೂಪ್, ಗ್ರೂಪ್ ಡಿ ರೈಲ್ವೆ ಹುದ್ದೆಗಳು. ಹುದ್ದೆಗಳ ಪದನಾಮಗಳು: Assistant, Assistant Grid, Assistant Carriage and Wagon, Assistant Loco Shed, Assistant Operations, Assistant L and A C, Track Machine, V R D, Point Man B, Track Maintainer ನಾಲ್ಕು. ಒಟ್ಟು ಹುದ್ದೆಗಳ ಸಂಖ್ಯೆ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು. ಕರ್ನಾಟಕದಲ್ಲಿ ಭರ್ತಿ ಮಾಡುವ ಹುದ್ದೆಗಳ ಸಂಖ್ಯೆ ಐನೂರ ಮೂರು. ಆರಂಭಿಕ ವೇತನ ಹದಿನೆಂಟು ಸಾವಿರ ರೂಪಾಯಿ. ಇತರೆ ಭತ್ಯೆಗಳನ್ನು ನೀಡಲಾಗುತ್ತದೆ. ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಕನಿಷ್ಠ ವಿದ್ಯಾರ್ಹತೆ, ವಯಸ್ಸಿನ ಅರ್ಹತೆಗಳು: ಎಸ್ಎಸ್ಎಲ್ಸಿ ಪಾಸ್ ಅಥವಾ ಐಟಿಐ ಪಾಸ್ ಅಥವಾ ಎನ್ಸಿವಿಟಿ ಮಾನ್ಯತೆಯ ನ್ಯಾಷನಲ್ ಅಪ್ರೆಂಟಿಶಿಪ್ ಪ್ರಮಾಣಪತ್ರ ಹೊಂದಿರಬೇಕು. ದಿನಾಂಕ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಗರಿಷ್ಠ ಮೂವತ್ತಾರು ವರ್ಷ ವಯಸ್ಸು ಮೀರಿರಬಾರದು. ಒಬಿಸಿ ವರ್ಗದವರಿಗೆ ಮೂರು ವರ್ಷ, ಎಸ್ಸಿ ಎಸ್ಟಿ ವರ್ಗದವರಿಗೆ ಐದು ವರ್ಷ, ಮಾಜಿ ಸೈನಿಕರಿಗೆ ಮೂರು ವರ್ಷ ವಯಸ್ಸಿನ ಸಡಿಲಿಕೆ ನಿಯಮಗಳು ಅನ್ವಯವಾಗಲಿವೆ. ಅರ್ಜಿ ಹಾಕುವ ವಿಧಾನ ಮತ್ತು ಹೆಚ್ಚಿನ ಮಾಹಿತಿಯನ್ನು ಕೆಳಗಡೆ ದೇಸ್ಕಿರಿಪ್ಷನಲ್ಲಿ ಕೊಟ್ಟಿರುತ್ತೆ ನೋಡಿ. ಧನ್ಯವಾದಗಳು.